Please, silent, please, silent.
ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಡುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ, ಪ್ರತಿಜ್ಞೆ ಮಾಡುತ್ತೇವೆ, ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಅದಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಕ್ಕಂಥವ್ರು ನಮ್ಮ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆಯ ಅಮರನಾಥ್ ರೆಡ್ಡಿ ಅವರ ನೇತೃತ್ವದಲ್ಲಿ ಜಿಲ್ಲೆಯ ಎಲ್ಲ ಪೊಲೀಸ್ ಸಿಬ್ಬಂದಿ ಇವತ್ತು ಆ ಕೆಲಸವನ್ನು ಮಾಡ್ತಾ ಇದೆ. ವಿದ್ಯಾರ್ಥಿಗಳಲ್ಲಿ ಈ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಈ ಡ್ರಗ್ಸ್ ಸೇವನೆ ಜಾಸ್ತಿ ಆಗ್ತಾ ಇದೆ. ಒಂದಿಷ್ಟು ಜನ ಡೈರೆಕ್ಟ್ ಆಗಿ ಡ್ರಗ್ಸ್ ಸೇವನೆ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಇಂಡೈರೆಕ್ಟ್ ಆಗಿ ಕೆಲವೊಂದಿಷ್ಟು ನೀವು ತಿಂತಕ್ಕಂಥ ಚಾಕ್ಲೇಟ್ ಅಲ್ಲಿ, ಫುಡ್ ಅಲ್ಲಿ, ಬಿಸ್ಕೆಟ್ ಅಲ್ಲಿ, ಇನ್ನೊಂದಿಷ್ಟು ಈ ಕೆಲವೊಂದಿಷ್ಟು ಸಾಫ್ಟ್ ಡ್ರಿಂಕ್ಸ್ ಅಲ್ಲಿ, ಎನರ್ಜಿ ಡ್ರಿಂಕ್ಸ್ ಅಲ್ಲಿ ಇಂಡೈರೆಕ್ಟ್ ಆಗಿ ಮಿಕ್ಸ್ ಮಾಡಿ ವಿದ್ಯಾರ್ಥಿಗಳಿಗೆ ಆ ರೀತಿಯ ಒಂದು ದುರ್ವ್ಯಸನವನ್ನ ಅಂಟಿಸೋ ಕೆಲಸವನ್ನ ಒಂದು ಜಾಲನೆ ಮಾಡ್ತಾ ಇದೆ. ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಆರಕ್ಷಕ ಇಲಾಖೆ ಮಾಡ್ತಾ ಇದೆ. ಇನ್ನು ವಿಶೇಷವಾಗಿ ಇಳಕಲ್ ನಗರ ಠಾಣೆಯ PSI ಆಗಿರ್ತಕ್ಕಂಥ ಎಸ್ ಆರ್ ನಾಯಕ್ ಮೇಡಮ್ ಅವರಿಗೆ ನಮ್ಮ ಸ್ಪಂದನಾ ಕಾಲೇಜಿನ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಜೊತೆಗೆ ಅವರ ಆರಕ್ಷಕ ಸಿಬ್ಬಂದಿ ಆಗಿರ್ತಕ್ಕಂಥ ಬಸವರಾಜ್ ಇಟಗಿ ಸರ್, ಸುಂಕಾಪುರ ಮೇಡಮ್ ಅವರು, ಇನ್ನೊಬ್ಬರು, ಅವರಿಗೂ ಕೂಡ ನಾನು ಮತ್ತು ನನ್ನ ಪತ್ರಕರ್ತ ಮಿತ್ರರಾಗಿರ್ತಕ್ಕಂಥವ್ರು, ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ, ಈಗ ನೇರವಾಗಿ ಈ ಬೆಳಗ್ಗೆ ಒಂದು ರೌಂಡ್ ನಾವು ಎಲ್ಲಾ ಕ್ಲಾಸಲ್ಲಿ ಇದರ ಪ್ರತಿಜ್ಞಾವಿಧಿ ಬೋಧನೆ ಮಾಡಿದ್ದಾಗಿದೆ. ಮತ್ತೊಂದ್ಸಲ ಅದನ್ನ ಪ್ರತಿಜ್ಞಾವಿಧಿ ಬೋಧನೆ ಮಾಡ್ತೇವೆ. ಅದಕ್ಕಿಂತ ಮುಂಚೆ ಇಳಕಲ್ ನಗರ ಠಾಣೆಯ PSI ಆಗಿರ್ತಕ್ಕಂಥ ಮೇಡಮ್ ಅವರು ಒಂದೆರಡು ಮಾತುಗಳನ್ನ ಹೇಳಬೇಕು ನಮ್ಮ ಮಕ್ಕಳಿಗೆ ಅಂತ.
ಈ ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನ ಪ್ರತಿಜ್ಞಾ ಬೋಧನೆ ಇವತ್ತ ಮಾಡ್ಬೇಕಂತೇಳಿ ನಮ್ಗೆ ನಮ್ಮ IPS, ನಮ್ಮ ಅಧಿಕಾರಿಗಳಂತ ಅಮರನಾಥ್ ರೆಡ್ಡಿ SP ಸಾಹೇಬರು, ನಮ್ಮ ಬಾಗಲಕೋಟೆಯವರು, ಎಲ್ಲ ಶಾಲಾ ಕಾಲೇಜುಗಳು, ಬಾಗಲಕೋಟೆ ಜಿಲ್ಲೆಯಲ್ಲಿ ಎಷ್ಟು ಶಾಲಾ ಕಾಲೇಜುಗಳು ಇದ್ದಾವೆ, ಎಲ್ಲರಿಗೂ ಇದನ್ನ ಒಂದೊಂದು ದರೊಂದನ್ನು ಒಬ್ಬೊಬ್ಬರ ವಿದ್ಯಾರ್ಥಿಗಳಿಗೆ ಇದನ್ನು ಕೊಟ್ಟು ಇದ್ರ ಬಗ್ಗೆ ಹೇಳಬೇಕು ಅಂತೇಳಿ ನಮ್ಗೆ ಇಷ್ಟೆಲ್ಲ ಇದು ಅವೇರ್ನೆಸ್ ಮಾಡ್ಲಿಕ್ಕೋಸ್ಕರ ಎಲ್ಲ ಸಿಬ್ಬಂದಿಗೂ ನೇಮಿಸಿ ಕಳ್ಸಿದಾರ. ಇದು ನೋಡಿ, ನಿಮ್ಮ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ನೀವು ಯಾವುದೇ ದುಶ್ಚಟಕ್ಕ ಅಡಾಪ್ಟ್ ಆಗಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ನಮ್ಮ ಪೊಲೀಸ್ ಇಲಾಖೆ ನಿಮ್ಮ ಮನೆ ಮನೆಗೆ ಬಂದು, ನೀವು ಎಲ್ಲಿರ್ತೀರಿ ಅಲ್ಲಿ ಬಂದು ನಿಮ್ಮೆಲ್ಲ ಜೀವನ ಹಾಳು ಮಾಡ್ಕೋಬಾರ್ದು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯವನ್ನು ನಾವು ಮಾಡ್ಕೊಂಡಿದ್ದೀವಿ. ಹಾಗೂ ಹೇಳಕ್ಕೆ ಹೋಗಬೇಡಿ, ನೀವು ಇಮಿಡಿಯೇಟ್ಲಿ ಬಂದು 112 ಕಾಲ್ ಮಾಡಿ, ನಾವು ಬಂದು ಅಟೆಂಡ್ ಆಗ್ತೀವಿ. ಬಟ್ ನೀವು ಯಾರ ಹೆಸರನ್ನು ಹೇಳೋದಿಲ್ಲ ನಾವು. ದಯವಿಟ್ಟು ಮುದ್ದು ಮಕ್ಕಳೇ, ಇದನ್ನು ಆಗೋದನ್ನು, ಇಂಥ ಅನಾಹುತಗಳನ್ನ ಆಗೋದನ್ನು ನೀವು ತಪ್ಪಿಸ್ರಿ. ಇದನ್ನು ಅನಾಹುತ ಮಾಡ್ಲಿಕ್ಕೆ ಕೊಡಬೇಡ್ರಿ. ಆಮೇಲೆ ನಾನು ಈ ಹೇಳಿದ್ದನ್ನು ಎಲ್ಲ ಸ್ಕೂಲ್ನಲ್ಲಿ, ಎಲ್ಲ ಕಾಲೇಜ್ದು ನಿಮ್ಮ ಸಹಪಾಠಿಗಳಿದಾರಲ್ಲ, ಅವ್ರಿಗೂ ಕೂಡ ನೀವು ತಿಳಿಸಿ. ಯಾಕಂತಂದ್ರೆ ನನಗೆ ಜಾಸ್ತಿ ಟೈಮ್ ಇಲ್ಲ, ಮತ್ತು ಬೇರೆ ಬೇರೆ ಕಾಲೇಜ್ಗೆ ಹೋಗ್ಬೇಕಾಗಿತ್ತು ನಾನು. ನಮ್ಗಾಗಲೇ ಈಗ ಅಲ್ಲಿ ಮೇಲ್ಗಡೆ ಹೇಳಿ ಬಂದಿದ್ದಾರೆ, ನಿಮ್ಮ ಸರ್ಸು ಎಲ್ಲರಿಗೂ ಹೇಳಿದ್ದಾರೆ. ಸರ್ ಹೇಳಿದ ತಕ್ಷಣ ನೀವು ಯಾವುದೇ ಹೊರಡು ಹೇಳ್ಯಾರ ಅಂತ ಈ ರೀತಿ ತಿಳ್ಕೊಳಕ್ ಹೋಗಬೇಡಿ. ನಾವು ಹೇಳಿದ್ದನ್ನೇ ಅವ್ರು ಹೇಳಿರ್ತಾರೆ. ಅದಕ್ಕೋಸ್ಕರ ಈ ರೀತಿ ಅವ್ರು ಹೇಳಿರಂಗಿಲ್ಲ. ಅವರು ತಮ್ಮ ಟೀಚರ್ಸ್ ಏನಿರ್ತದೆ ಆ ಥರ ಹೇಳ್ತಾರೆ. ನಾವು ಪೊಲೀಸರ ಭಾಷೆ ಏನಿರ್ತದೆ ನಾವು ಆ ರೀತಿ ಹೇಳಿರ್ತೀವಿ. ಅದಕ್ಕೆ ದಯವಿಟ್ಟು ಯಾರಾದ್ರೂ ನೀವು ಈ ರೀತಿ ಅನಾಹುತಕ್ಕೀಡಾದ್ರ ಅಂತಂದ್ರೆ ಇದಕ್ಕೆ ಕೇಸ್ ಇದೆ, ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಮುಂದೆ ಜೈಲಿಗೆ ಹೋಗ್ತೀರಿ ನೀವು. ಇದನ್ನ ಬರೀ ನೀವು ಎಷ್ಟು ಯಾವಾಗಾರ ತಗೊಳ್ಳೋಲಕ್ಕದು 24, 36 ಅವರ್ಸ್ನ್ಯಾಗ ನಾವು ಬ್ಲಡ್ ತಗೊಂಡ್ರೆ ಅದ್ರೊಳಗೆ ಬಂದ್ಬಿಡ್ತೈತೆ ಅದು. ಈ ರೀತಿ ಅವ ಸೇದಿದಾನ, ಈ ರೀತಿ ಕುಡ್ದಿದಾನ, ಈ ರೀತಿ ಮಾಡಿದಾನ ಅಂತ ಬರ್ತೈತಿ. ಅದನ್ನೇ ತೊಗೊಂಡೋಗಿ ನಮ್ಮ ಹತ್ರ ಕಿಟ್ ಇರ್ತೈತಿ, ತೊಗೊಂಡು ಅದನ್ನ ಕೇಸ್ ರಿಜಿಸ್ಟರ್ ಮಾಡಿದ್ರೆ ನಿಮ್ಮ ಜೀವನ ಎಲ್ಲ ಹಾಳು, ಎದಕ್ಕೂ ಬರೋದಿಲ್ಲ. ಅದಕ್ಕೆ ಕಚೇರಿ, ಜೈಲು, ಪೊಲೀಸ್ ಸ್ಟೇಷನ್ ಅನ್ನೋಕ್ಕಿಂತ, ನಿಮ್ಮ ಜೀವನ ಹಾಳು ಮಾಡ್ಕೊಳ್ಳೋಕ್ಕಿಂತ, ಕ್ಯಾನ್ಸರ್ ರೋಗಲಿಂತ, ಲಿವರ್ ಫೇಲ್ ಆಗೋದ್ರಿಂದ, ಅದರಿಂದ ನೀವು ಉಳ್ಕೊಳ್ರಿ. ಒಳ್ಳೆ ಸ್ಟೂಡೆಂಟ್ ಆಗಿ, ಗುರುಗಳಿಗೆ ಶಿಷ್ಯರಾಗಿ, ಒಳ್ಳೆ ತಂದೆ ತಾಯಿಗೆ ಮಕ್ಕಳಾಗಿ, ಒಳ್ಳೆ ಅಣ್ಣ ತಮ್ಮರಿಗೆ ಅಕ್ಕ ತಂಗಿಯಾಗಿ, ಅಣ್ಣ ತಮ್ಮರಾಗಿ, ಎಲ್ಲರೂ ಚೆನ್ನಾಗಿ ನಡೆದು ನೀವು ನಿಮ್ಮ ಮುಂದೆ ಬರತಕ್ಕಂತಹ ಭವಿಷ್ಯದಲ್ಲಿ ನೀವು ಒಳ್ಳೆ ಭವಿಷ್ಯವನ್ನು ರೂಪಿಸ್ಕೊಳ್ಳ್ರಿ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಿ, ಈ ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನದ ಪ್ರತಿಜ್ಞಾ ಬೋಧನೆಯನ್ನು ನಮ್ಮ ಸಾಹೇಬರು, ನಮ್ಮ SP ಸಾಹೇಬರು ಇದ್ರ ಬಗ್ಗೆ ಎಲ್ಲರಿಗೂ ಮಕ್ಕಳ ಬಗ್ಗೆ ಕಾಳಜಿ ಮಾಡಿ ಇನ್ನೂವರೆಗೂ ಯಾರೂ ಮಾಡಿದ್ದಿಲ್ಲ. ಈಗ ಇವ್ರು ಸಾಹೇಬರು ನಮ್ಮ ಬಾಗಲಕೋಟೆ ಜಿಲ್ಲೆಯ ನಮ್ಮ ಮಕ್ಕಳು ಎಲ್ಲರೂ ಎಲ್ಲರೂ ಆಲ್ ಕರ್ನಾಟಕದವರೇ ಇರಬೇಕು, ಬಟ್ ಬಾಗಲಕೋಟೆ ಜಿಲ್ಲಾ ನಮ್ಮ SP ಸಾಹೇಬರು ಎಲ್ಲರೂ ನಮ್ಮ ಮಕ್ಕಳು ಚೆನ್ನಾಗಿರಲಿ, ಇದಕ್ಕೆ ದುಶ್ಚಟಕ್ಕೆ ಬಲಿ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಮ್ಮೆಲ್ಲರಿಗೂ ನಿಮ್ಮ ಇದ್ದಲ್ಲೆಲ್ಲ ನಿಮ್ಮ ಮನೆ ಮನೆಗಳಿಗೆ, ನಿಮ್ಮ ಕಾಲೇಜ್ಗಳಿಗೆ ಕಳಿಸಿದ್ದಾರೆ. ದಯವಿಟ್ಟು ಮುದ್ದು ಮಕ್ಕಳೇ, ನಾನು ಇದನ್ನು ಹೇಳಿದ್ದನ್ನೆಲ್ಲ ನೀವು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ನೀವು ಗೌರವದಿಂದ ಇರಿ. ನಿಮ್ಮ ಮನೆಯಲ್ಲೂ ಎಲ್ಲರೂ ನೌಕರಸ್ಥರಿರ್ತಾರೆ, ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ನೌಕರಿ ಇರಂಗಿಲ್ಲ, ಆಮೇಲೆ ಒಂಥರ ನಿಮಗೆ ನೋಡ್ಕೊಂಡಿರ್ತಾರೆ. ಬಟ್ ಅವ್ರ ಮುಂದೆ ನಾವು ಛಲ ತೊಟ್ಟು ನಾವು ಮಾಡ್ಬೇಕಪ್ಪ, ನಾವು ದುಡಿಬೇಕಪ್ಪ, ನಾವು ಒಂದು ನೌಕರಿ ತಗೋಬೇಕು, ನಮ್ಮ ಅಪ್ಪ ಅವ್ವ ನಮ್ಗೆ ಒಕ್ಕಲ್ತನ ಮಾಡಿ, ಕೂಲಿ ಮಾಡಿ, ಹಮಾಲಿ ಮಾಡಿ, ಚಾದ ಅಂಗಡಿ ಇಟ್ಕೊಂಡು ಯಾವುದೋ ಬಿಸಿನೆಸ್ ಮಾಡಿ ದುಡಿದು ನಮ್ಗೆ ಕಲಿಸಿದಾರ. ನಾವು ಒಂದು ನೌಕರಿ ಮಾಡಿ ನಾಲ್ಕು ಮಂದಿ ಒಳಗೆ ಬಂದು ನಮ್ಮ ಕಾಕ ಚಿಕ್ಕಪ್ಪ ದೊಡ್ಡಪ್ಪ ಯಾವ ರೀತಿ ನೌಕರಿ ಮಾಡ್ಕೊಂಡು ತಡಕತ್ತ ನಾವು ಹಂಗೆ ಮಾಡ್ಬೇಕು ಅನ್ನುವಂಥ ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮ ಗುರಿಯನ್ನು ಸಾಧಿಸ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ನೀವು ಮಾಡ್ರಿ, ನೀವು ಮಾಡೇ ಮಾಡ್ತೀರಾ ಮನಸ್ಸು ಮಾಡಿದ್ರ ಅಂತಂದರೆ ಎಲ್ಲರೂ ದೊಡ್ಡ ಆಫೀಸರ್ ಆಗಲಿ ಅಂತ ನಾನು ಆಶಿಸಿ ನನ್ನ ಮಾತು ಮುಗಿಸ್ತೇನೆ.